ಹೆಜ್ಜೆ ಹೆಜ್ಜೆಗೆ ಬೆಳಕು, ಲಜ್ಜೆಯಾಕೆಗೆ ಬೆಳಕು! ಗೆಜ್ಜೆ ಕಟ್ಟಿದ ಮೇಲೆ ಬಂದ ಬೆಳಕು!// ಹೆಜ್ಜೆ ಹೆಜ್ಜೆಗೆ ಬೆಳಕು, ಲಜ್ಜೆಯಾಕೆಗೆ ಬೆಳಕು! ಗೆಜ್ಜೆ ಕಟ್ಟಿದ ಮೇಲೆ ಬಂದ ಬೆಳಕು!// ಜಗದ ಬೆಳಕಿನ ಬೆಳಕು! ತಾಳದೊಳಗಿನ ಬೆಳಕು! ಮೇಳದೊಳಗಡೆ ಸೇರಿ ಬೆಳೆದ ಬೆಳಕು!// ಜಗದ ಬೆಳಕಿನ ಬೆಳಕು! ತಾಳದೊಳಗಿನ ಬೆಳಕು! ಮೇಳದೊಳಗಡೆ ಸೇರಿ ಬೆಳೆದ ಬೆಳಕು! ಮೇಳದೊಳಗಡೆ ಸೇರಿ ಬೆಳೆದ ಬೆಳಕು!// ನೆರಳಿನಾಚೆಯ ಬೆಳಕು! ತರಳೆಯೊಪ್ಪಿದ ಬೆಳಕು! ಮರುಳು ಮಾಡುವ ಕಲೆಯೊಳಿಹುದು ಬೆಳಕು!// ನೆರಳಿನಾಚೆಯ ಬೆಳಕು! ತರಳೆಯೊಪ್ಪಿದ ಬೆಳಕು! ಮರುಳು ಮಾಡುವ ಕಲೆಯೊಳಿಹುದು ಬೆಳಕು!// ಬೆರಳಿನುಂಗುರ ಬೆಳಕು! ಸೆರಗಿನಂಚಿನ ಬೆಳಕು! ಹಸಿರು ಬಳ್ಳಿಯ ಹೂವು ಮುಡಿಗೆ ಬೆಳಕು!// ಬೆರಳಿನುಂಗುರ ಬೆಳಕು! ಸೆರಗಿನಂಚಿನ ಬೆಳಕು! ಹಸಿರು ಬಳ್ಳಿಯ ಹೂವು ಮುಡಿಗೆ ಬೆಳಕು! ಹಸಿರು ಬಳ್ಳಿಯ ಹೂವು ಮುಡಿಗೆ ಬೆಳಕು!// ಕೆನ್ನೆಗೆಂಪಿನ ಬೆಳಕು! ಹೊನ್ನಿನೊಡವೆಯ ಬೆಳಕು! ಬಣ್ಣ ಬಣ್ಣದ ಬಳೆಯೊಳಿಹುದು ಬೆಳಕು!// ಕೆನ್ನೆಗೆಂಪಿನ ಬೆಳಕು! ಹೊನ್ನಿನೊಡವೆಯ ಬೆಳಕು! ಬಣ್ಣ ಬಣ್ಣದ ಬಳೆಯೊಳಿಹುದು ಬೆಳಕು!// ಶ್ರುತಿಯನೊಪ್ಪುವ ಬೆಳಕು! ಕಥೆಯನಪ್ಪುವ ಬೆಳಕು! ಲಯವನರಿತವರೆದೆಗೆ ಶಶಿಯ ಬೆಳಕು!// ಶ್ರುತಿಯನೊಪ್ಪುವ ಬೆಳಕು! ಕಥೆಯನಪ್ಪುವ ಬೆಳಕು! ಲಯವನರಿತವರೆದೆಗೆ ಶಶಿಯ ಬೆಳಕು! ಲಯವನರಿತವರೆದೆಗೆ ಶಶಿಯ ಬೆಳಕು! ಲಯವನರಿತವರೆದೆಗೆ ಶಶಿಯ ಬೆಳಕು!// ಗುಡಿಯ ದೀಪದ ಬೆಳಕು! ಪಡೆದ ಭಾಗ್ಯದ ಬೆಳಕು! ಹಡೆದ ತಾಯಿಗೆ ಮಗಳ ನಗುವೆ ಬೆಳಕು!// ಗುಡಿಯ ದೀಪದ ಬೆಳಕು! ಪಡೆದ ಭಾಗ್ಯದ ಬೆಳಕು! ಹಡೆದ ತಾಯಿಗೆ ಮಗಳ ನಗುವೆ ಬೆಳಕು!// ಕಣ್ಣಿನಂದದ ಬೆಳಕು! ನೋಟವಿಟ್ಟೆಡೆ ಬೆಳಕು! ಮಾಟವಾತನದಿರಲು ಧರೆಗೆ ಬೆಳಕು!// ಕಣ್ಣಿನಂದದ ಬೆಳಕು! ನೋಟವಿಟ್ಟೆಡೆ ಬೆಳಕು! ಮಾಟವಾತನದಿರಲು ಧರೆಗೆ ಬೆಳಕು! ಮಾಟವಾತನದಿರಲು ಧರೆಗೆ ಬೆಳಕು! ಮಾಟವಾತನದಿರಲು ಧರೆಗೆ ಬೆಳಕು!// ಸುರರು ಮೆಚ್ಚಿದ ಬೆಳಕು! ವರವನಿತ್ತರೆ ಬೆಳಕು! ಮಾರನೆಸೆಯುವ ಶರದ ಸುಮವೆ ಬೆಳಕು!// ಸುರರು ಮೆಚ್ಚಿದ ಬೆಳಕು! ವರವನಿತ್ತರೆ ಬೆಳಕು! ಮಾರನೆಸೆಯುವ ಶರದ ಸುಮವೆ ಬೆಳಕು!// ಭರತ ಭೂಮಿಯ ಬೆಳಕು! ವೇದ ಸಾರದ ಬೆಳಕು! ಭರತನಿತ್ತಿಗನೆ ಮಗೆ ಶಿವನ ಬೆಳಕು!// ಭರತ ಭೂಮಿಯ ಬೆಳಕು! ವೇದ ಸಾರದ ಬೆಳಕು! ಭರತನಿತ್ತಿಗನೆ ಮಗೆ ಶಿವನ ಬೆಳಕು!// ಭರತನಿತ್ತಿಗನೆ ಮಗೆ ಶಿವನ ಬೆಳಕು! ಭರತನಿತ್ತಿಗನೆ ಮಗೆ ಶಿವನ ಬೆಳಕು! ಭರತನಿತ್ತಿಗನೆ ಮಗೆ ಶಿವನ ಬೆಳಕು.